ಕನ್ನಡ ನಾಮಫಲಕ ಅಳವಡಿಕೆ ಇದೀಗ ಜಿಲ್ಲೆಗೂ ವಿಸ್ತರಿಸಿದ್ದು, ಜಿಲ್ಲೆಯ ಅಂಗಡಿಗಳಲ್ಲೂ ಕೂಡ ಕನ್ನಡ ನಾಮಫಲಕವನ್ನು ಅಳವಡಿಕೆ ಮಾಡಬೇಕೆಂದು ನಗರಸಭೆ ಡೆಡ್ ಲೈನ್ ನೀಡಿದೆ. ಇತ್ತ ಕನ್ನಡ ಪರ ಸಂಘಟನೆಗಳು ಕೂಡ ಸರ್ಕಾರದ ನಿಯಮವನ್ನು ಪಾಲಿಸಬೇಕೆಂದು ಒತ್ತಾಯಿಸಿವೆ.
ಇತ್ತೀಚೆಗೆ ಬೆಂಗಳೂರಿನಲ್ಲಿ ಭಾರೀ ಹೋರಾಟಕ್ಕೆ ಕಾರಣವಾಗಿದ್ದ ಕನ್ನಡ ನಾಮಫಲಕ ಕಡ್ಡಾಯ ವಿಷಯ ಜಿಲ್ಲೆಗೂ ವ್ಯಾಪಿಸಿದ್ದು, ರಾಜ್ಯ ಸರ್ಕಾರದ ಆದೇಶದಂತೆ ಚಿಕ್ಕಮಗಳೂರು ನಗರಸಭೆ ನಗರದ ಎಲ್ಲಾ ಕಟ್ಟಡಗಳು, ಮಳಿಗೆಗಳು, ಶಾಪಿಂಗ್ ಮಾಲ್ಗಳು ಸೇರಿದಂತೆ ಅಂಗಡಿಗಳಲ್ಲಿ ಕಡ್ಡಾಯವಾಗಿ ಕನ್ನಡ ನಾಮಫಲಕ ಅಳವಡಿಕೆ ಮಾಡಬೇಕೆಂದು ಆದೇಶ ಹೊರಡಿಸಿದೆ. ಈ ಬಗ್ಗೆ ಮಾತನಾಡಿದ ನಗರಸಭೆ ಅಧ್ಯಕ್ಷ ವೇಣುಗೋಪಾಲ್, ಸಂಕ್ರಾಂತಿ ವೇಳೆಗೆ ಡೆಡ್ ಲೈನ್ ನೀಡಲಾಗಿದ್ದು, ತಪ್ಪಿದ್ದಲ್ಲಿ ದಂಡದ ಜೊತೆಗೆ ಪರವಾನಗಿ ರದ್ದುಗೊಳಿಸುವ ಎಚ್ಚರಿಕೆ ನೀಡಿದ್ದಾರೆ. ಈ ನಡುವೆ ಕನ್ನಡಪರ ಸಂಘಟನೆಗಳು ಸಹ ಕಡ್ಡಾಯವಾಗಿ ಕನ್ನಡದಲ್ಲಿ ನಾಮಫಲಕ ಅಳವಡಿಸಬೇಕು ಎಂದು ಒತ್ತಾಯಿಸಿವೆ. ಅಲ್ಲದೆ ಸರ್ಕಾರ ಇದನ್ನ ಜಾರಿಗೊಳಿಸದಿದ್ರೆ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದ್ದಾರೆ.
ಏನು ನಮ್ಮ ಚಿಕ್ಕಮಗಳೂರು ನಗರದ ನಗರಸಭೆಯ ವ್ಯಾಪ್ತಿಯಲ್ಲಿ ಏನು ಅಂಗಡಿ, ಹೋಟೆಲ್ಗಳು, ಮೊಬೈಲ್ ಶಾಪಿಂಗ್, ಬಟ್ಟೆ ಅಂಗಡಿ, ಇತರೆ ಅಂಗಡಿಯ ಮಾಲೀಕರು ಈಗ ಏನು ಸರ್ಕಾರದ ಆದೇಶದಂತೆ ಕಳೆದ ಮಾರ್ಚ್ ತಿಂಗಳಲ್ಲೇ ಒಂದು ಆದೇಶವನ್ನು ಹೊರಡಿಸಿ ಕನ್ನಡವನ್ನು ಮೊದಲ ಅರ್ಧ ಭಾಗದಷ್ಟು ಕನ್ನಡವನ್ನು ಇದ್ದು ಇನ್ನು ಅರ್ಧ ಭಾಗ ಇತರೆ ಭಾಷೆಗಳಲ್ಲಿ ಹಾಕೊಬೋದು ಅಂತೇಳಿ ಏನು ಆದೇಶವನ್ನು ಮಾಡಿದೆ. ಅದೇ ರೀತಿ ಚಿಕ್ಕಮಗಳೂರು ನಗರದಲ್ಲೂ ನಾವು ನಿನ್ನೆ ಪ್ರಕಟಣೆಯನ್ನು ಹೊರಡಿಸಿ ಚಿಕ್ಕಮಗಳೂರು ನಗರದಲ್ಲಿರುವಂಥ ಎಲ್ಲ ಅಂಗಡಿ ಮಾಲೀಕರು ಅದನ್ನು ನೀವು ಅರ್ಧದಷ್ಟು ಕನ್ನಡವನ್ನು ಹಾಕ್ಕೊಂಡು ಇನ್ನು ಅರ್ಧದಷ್ಟು ಇತರೆ ಭಾಷೆಗಳನ್ನು ಹಾಕ್ಬೋದು ಅಂತೇಳಿ ಏನು ಆದೇಶ ಇದೆ ಅದನ್ನು ಪಾಲಿಸುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಇಲ್ಲವಾದರೆ ನಗರಸಭೆಯಿಂದ ಅವರಿಗೆ ದಂಡ ವಿಧಿಸುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಯಾಕೆಂದರೆ ಒಂದು ಮೊದಲ ಉಲ್ಲಂಘನೆ ಮಾಡಿದರೆ ಅದಕ್ಕೆ 5,000 ರೂಪಾಯಿ ದಂಡ, ನಂತರ ಉಲ್ಲಂಘನೆ ಮಾಡಿದರೆ 20,000 ರೂಪಾಯಿ ಮತ್ತು ಅವರ ಪರವಾನಗಿಯನ್ನು ರದ್ದುಗೊಳಿಸುವಂಥ ಕೆಲಸವನ್ನು ನಗರಸಭೆ ಮಾಡುತ್ತೆ. ಅದಕ್ಕೆ ಎಲ್ಲ ನಾಗರಿಕ ಬಂಧುಗಳು ಮತ್ತು ಅಂಗಡಿಯ ಮಾಲೀಕರು ಅದನ್ನು ಪಾಲಿಸಬೇಕು ಅಂತೇಳಿ ಮನವಿಯನ್ನು ಮಾಡ್ತಾ, ಜೊತೆಗೆ ಶೀಘ್ರವಾಗಿ ಒಂದು ನಮ್ಮ ಏನು ಸಂಕ್ರಾಂತಿ ಹಬ್ಬದ ಒಳಗಡೆ ಎಲ್ಲವನ್ನು ಪೂರ್ಣಗೊಳಿಸಬೇಕು ಅಂತೇಳಿ ಗಡುವನ್ನು ನೀಡೋಕ್ಕೆ ನಾನು ಇಚ್ಛೆಯನ್ನು ಪಡ್ತೀನಿ. ನಂತರ ಬರುವಂಥ ಬೋರ್ಡ್ಗಳನ್ನು ನಾವು ತೆರವು ಮಾಡುವುದು, ಜೊತೆಗೆ ದಂಡ ವಿಧಿಸುವಂಥ ಕೆಲಸವನ್ನು ನಗರಸಭೆ ಮಾಡುತ್ತೆ. ಅದಕ್ಕಾಗಿ ಎಲ್ಲ ನಾಗರಿಕರು ಸಹಕರಿಸಬೇಕಾಗಿ ಮನವಿ.
ಚಿಕ್ಕಮಗಳೂರು ಸಮಸ್ತ ಜನರಿಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ, ಹೊಸ ವರ್ಷದ ಪ್ರಾರಂಭದಲ್ಲೇ ಏನು ಕನ್ನಡಾಭಿಮಾನದ ಕಿಚ್ಚು ಎಲ್ಲ ಕಡೆ ಪ್ರಾರಂಭ ಆಗಿದೆಯೋ ಆ ನಿಟ್ಟಿನಲ್ಲಿ ಚಿಕ್ಕಮಗಳೂರು ನಗರ ವ್ಯಾಪ್ತಿಯಲ್ಲೂ ಸಹ ಕನ್ನಡ ಬೋರ್ಡ್ಗಳನ್ನು ಹಾಕಬೇಕು ಅಂತ ನಾವು ವ್ಯಾಪಕವಾಗಿ ಪ್ರಚಾರ ಮಾಡ್ತಾಯಿದ್ದೀವಿ. ಈ ನಿಟ್ಟಿನಲ್ಲಿ ಕನ್ನಡಪರ ಸಂಘಟನೆಗಳು ಬಂದು ನಮಗೆ ಮನವಿನ ಕೊಟ್ಟಿದ್ದಾವೆ. 50%ಕ್ಕಿಂತಲೂ ಹೆಚ್ಚು ಪರ್ಸೆಂಟು ಆಂಗ್ಲ ಇತರ ಭಾಷೆಗಳನ್ನ ಯೂಸ್ ಮಾಡಿ ಕನ್ನಡ ಭಾಷೆನ ನೆಗ್ಲೆಕ್ಟ್ ಮಾಡ್ತಿದ್ದಾರೆ ಅಂತ. ದಯವಿಟ್ಟು ನಗರ ವ್ಯಾಪ್ತಿಯಲ್ಲಿರುವ ಎಲ್ಲ ವರ್ತಕರಲ್ಲಿ, ಎಲ್ಲ ಲೇವಾದೇವಿ ಮಾಡ್ತಕ್ಕಂಥವ್ರು ಇರ್ಬೋದು, ಯಾವುದೇ ಉದ್ಯಮ ಇರ್ಬೋದು, ಯಾವುದೇ ಬೋರ್ಡ್ ಸಹ ಹಾಕಿದರೂ ಸಹ ಅದರಲ್ಲಿ 50%ರಷ್ಟು ಕನ್ನಡದಲ್ಲಿ ಕಡ್ಡಾಯವಾಗಿ ಬರೆದಿರಬೇಕು. ಇನ್ನು 50ರಷ್ಟು ಯಾವುದೇ ಭಾಷೆಯಲ್ಲಿ ಸಹ ಅವರು ಬರೆದಿರ್ಬೋದು. ನಾವು ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾಯಿದ್ದೀವಿ, ವರ್ತಕರಲ್ಲಿ ಮನವಿ ಮಾಡ್ತಾಯಿದ್ದೀವಿ. ಏನು ಸಂಕ್ರಾಂತಿ 15ನೇ ತಾರೀಕು ಒಳಗಡೆ ತಮ್ಮ ತಮ್ಮ ಬೋರ್ಡ್ಗಳನ್ನು ಚೇಂಜ್ ಮಾಡಿಕೊಂಡು 50% ಕನ್ನಡದಲ್ಲಿ ಕಡ್ಡಾಯವಾಗಿ ಮೊದಲೇ ಮೇಲ್ಭಾಗದಲ್ಲಿ ಕನ್ನಡದಲ್ಲಿರಬೇಕು, ನಂತರ ಅವರಿಗೆ ಯಾವ ಭಾಷೆ ಇರುತ್ತೋ ಅದನ್ನು ಬಳಸ್ಕೋಬೇಕು ಅಂತ ಮನವಿ ಮಾಡ್ತಾ, 15ನೇ ತಾರೀಕು ಕಳೆದ ನಂತರ 16ನೇ ತಾರೀಕಿಂದ ನಾವು ಇದನ್ನೇ ನೋಟಿಸ್ ಅಂತ ತಿಳಿದು ವಿನಂತಿ ಮಾಡ್ತಾಯಿದ್ದೀವಿ. ತೆಗಿಲಿಲ್ಲ ತಾವು ಅಂದರೆ ನಗರಸಭೆಯಿಂದಲೇ ಯಾವುದೇ ನಿರ್ದಾಕ್ಷಿಣ್ಯ ತೋರಿಸ್ತಲೇ ಅಂಥ ಬೋರ್ಡ್ಗಳನ್ನ ತೆರವುಗೊಳಿಸಿ ದಂಡ ವಿಧಿಸಿ ನಿಯಮಾನುಸಾರ ಪರವಾನಗಿಗಳ ರದ್ದು ಮಾಡೋಕ್ಕೆ ಕ್ರಮ ವಹಿಸ್ತೀವಿ. ಸಾರ್ವಜನಿಕರು ಈ ನಿಟ್ಟಿನಲ್ಲಿ ನಗರಸಭೆಯಿಂದ ಆ ಕೃತ್ಯಗಳನ್ನು ಮಾಡಕ್ಕೆ ಬಿಡಬಾರ್ದು. ದಯವಿಟ್ಟು ಕನ್ನಡಕ್ಕೆ ಆದ್ಯತೆ ಕೊಟ್ಟು ಫಸ್ಟು 50%ರಷ್ಟು ಕನ್ನಡದಲ್ಲಿ ಬೋರ್ಡ್ಗಳನ್ನ ಹಾಕಿ ನಂತರ ಇತರ ಭಾಷೆಗಳನ್ನ ಹಾಕಬೇಕು ಅಂತ ಮನವಿ ಮಾಡ್ತಿದ್ದೇನೆ.